ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ ತಾಲೂಕು ಘಟಕ ಹೊನ್ನಾವರ ಹಾಗೂ ಅರಿವು ಕೇಂದ್ರ ಗ್ರಾಮ ಪಂಚಾಯತ್ ಕರ್ವಾ ಇವರ ಸಹಯೋಗದಲ್ಲಿ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಪ್ರಯುಕ್ತ ಓದುಗರ ಸಮಾವೇಶ ಹೊನ್ನಾವರ ತಾಲೂಕಿನ ಕರ್ವಾ ಗ್ರಾಮ ಪಂಚಾಯತ್ ಕಟ್ಟಡದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ನಾಯ್ಕ್ ಮಾತನಾಡಿ, ಟಿವಿ ಮೊಬೈಲ್ನಿಂದ ದೂರವಿದ್ದು ಶಿಕ್ಷಣದತ್ತ ಗಮನವಿಟ್ಟು ಗುರಿ ಸಾಧಿಸಬೇಕು. ನಾವೆಲ್ಲ ಕನ್ನಡ ಏಳ್ಗೆಗಾಗಿ ದುಡಿಯೋಣ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಮಾತನಾಡಿ, ಓದುವಿಕೆಯ ಮಹತ್ವದ ಕುರಿತು ಓದುಗರಿಗೆ ಮನಮುಟ್ಟುವಂತೆ ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರ ಗ್ರಾಮದ ಸರ್ವರ ಬದುಕಿನಲ್ಲಿ ಬೆಳಕನ್ನು ನೀಡಬಲ್ಲ ಮತ್ತು ಉನ್ನತ ಶಿಕ್ಷಣ ಪಡೆಯಲು ನೆರವಾಗುವ ಪುಸ್ತಕಗಳ ಪವಿತ್ರ ಕೇಂದ್ರ ಇದಾಗಿದೆ ಎಂದರು. ವೇದಿಕೆಯಲ್ಲಿ ಮೋಹನ್ ನಾಯ್ಕ್, ಮಹೇಶ್ ಹೆಗಡೆ, ಸಾಧನಾ ಭರ್ಗಿ, ಚಂದ್ರಶೇಖರ್ ಹೆಗಡೆ, ಮಾಸ್ತಿ ಗೌಡ, ಎನ್ಎ ಗೌಡ ಇದ್ದರು. ಗ್ರಂಥಪಾಲಕರಾದ ಜಿಕೆ ಗೌಡ ಸ್ವಾಗತಿಸಿ ವಂದಿಸಿದರು. ಮೀನಾ ಗೌಡ ನಿರೂಪಿಸಿದರು. ಕುಮಾರಿ ಮಾನಸ ಕನ್ನಡ ಗೀತೆ ಹಾಡಿದರು. ಊರಿನವರು ಹಾಗೂ ಓದುಗರು ಭಾಗವಹಿಸಿದ್ದರು. ಕರ್ನಾಟಕ ರಾಜ್ಯದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲೊಂದಾದ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳ್ಕೂರು ಗ್ರಾಮದ ಶರಾವತಿ ಮಡಿಲ ನಿಸರ್ಗ ನಿರ್ಮಿತ ನೀಲಗೋಡ ಸುಂದರ ಪರಿಸರದಲ್ಲಿ ವಿರಾಜಿಸುತ್ತಿರುವ ಜಾಗೃತ ಶಕ್ತಿ ದೇವತೆ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವಿಯಾದ ಶ್ರೀ ಯಕ್ಷಿ ಚೌಡೇಶ್ವರಿ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ ನವೆಂಬರ್ ಎಂಟರ ಶನಿವಾರ ನಡೆಯಲಿದೆ. ಶ್ರೀದೇವಿ ಯಕ್ಷಿ ಚೌಡೇಶ್ವರಿಯು ಭಕ್ತರ ಅನುಗ್ರಹಕ್ಕಾಗಿ ಶ್ರೀ ಕ್ಷೇತ್ರ ನೀಲಗೋಡಿನಲ್ಲಿ ನೆಲೆ ನಿಂತಿದ್ದಾಳೆ. ಕಾರ್ತಿಕ ಮಾಸವು ದೇವಿಗೆ ಅತಿ ಪ್ರಿಯವಾದ ಕಾರಣ ಪ್ರತಿ ವರ್ಷ ಬ್ರಹ್ಮೈಕ್ಯ ಶ್ರೀ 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 ರಮಾನಂದ ಅವಧೂತರ ದಿವ್ಯಾನುಗ್ರಹದೊಂದಿಗೆ ದೀಪೋತ್ಸವ ನಡೆಸಲಾಗುತ್ತಿದೆ. ದೀಪೋತ್ಸವದ ಪ್ರಯುಕ್ತ ದೇವಾಲಯದಲ್ಲಿ ದಿನಾಂಕ ಎಂಟರ ಶನಿವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ದೇವತಾ ಪ್ರಾರ್ಥನೆ, ಗುರುಗಣಪತಿ ಪೂಜೆ, ಗಣೇಶ ಪೂಜೆ, ಪುಣ್ಯಾಹ ವಾಚನ, ಮಹಾಸಂಕಲ್ಪ, ಕಲಶ ಸ್ಥಾಪನೆ, ಗಣಹವನ, ರಾಮತಾರಕ ಹವನ, ಆಂಜನೇಯ ಮೂಲಮಂತ್ರ ಹವನ, ಚೌಡೇಶ್ವರಿ ಮೂಲಮಂತ್ರ ಹವನ, ನವಕುಂಭ ಕಲಾಧಿವಾಸ ಹೋಮ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ ಮಹಾಪೂಜೆ, ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ ಮಂಡಲಾರಾಧನಾ ಪೂರ್ವಕ ಪಂಚದುರ್ಗಾದೀಪ ನಮಸ್ಕಾರ, ಲಕ್ಷ ದೀಪೋತ್ಸವ ನಡೆಯಲಿದೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಪ್ರಕಾಶ್ ಶಾಸ್ತ್ರಿ ಅಂಸಳ್ಳಿ ಇವರ ಆಚಾರ್ಯತ್ವದಲ್ಲಿ ನಡೆಯಲಿದೆ. ಅಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕಲಿಯುಗದ ಹನುಮಂತ ಖ್ಯಾತಿಯ ಗಣಪತಿ ನಾಯ್ಕ ಕುಮಟಾ ಸಾರಥ್ಯದ ಶ್ರೀ ರಾಮನಾಥ್ ಪ್ರಸಾದಿತ ಯಕ್ಷಗಾನ ಮಂಡಳಿಯ ವತಿಯಿಂದ ಯಕ್ಷಗಾನ ಬಯಲಾಟ ನಡೆಯಲಿದೆ. ಶ್ರೀ ಕ್ಷೇತ್ರದಲ್ಲಿ ನಡೆಯುವ ದೀಪೋತ್ಸವಕ್ಕೆ ತಾವೆಲ್ಲರೂ ಸಕುಟುಂಬ ಸಮೇತ ಇಷ್ಟ ಮಿತ್ರರೊಡಗೂಡಿ ಬಂದು ಸೇವೆ ಸಲ್ಲಿಸಿ ಶ್ರೀದೇವಿಯ ದರ್ಶನ ಮಾಡಿ ಮುಡಿಗಂಧ ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾಗಬೇಕಾಗಿ ವಿನಂತಿ.
ಸರ್ವರಿಗೂ ಆದರದ ಸ್ವಾಗತ ಕೋರುವವರು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾಧೇವ್ ಸ್ವಾಮಿ ಹಾಗೂ ಅಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀದೇವಿ ಯಕ್ಷಿ ಚೌಡೇಶ್ವರಿ ಸೇವಾ ಟ್ರಸ್ಟ್, ನೀಲ್ಗೋಡು, ಹೊನ್ನಾವರ.